ಇಂದು ರೆಬಲ್ ನಾಯಕ ರೈತ ಸಂಘದ ಅಧ್ಯಕ್ಷರಾದ ಹೊಸಪಾಳ್ಯ ಲೋಕೇಶ್ ನೇತೃತ್ವದಲ್ಲಿ ಹಲವಾರು ರೈತರು ಸೇರಿ ಬೆಸ್ಕಾಂ ಇಲಾಖೆಯ ಕಾರ್ಯನಿರ್ವಾಹಕ ಎಂಜಿನಿಯರ್ನ ಭೇಟಿ ಮಾಡಿ ಬೆಸ್ಕಾಂ ಇಲಾಖೆಗೆ ಸಂಬಂಧಪಟ್ಟಂತೆ ರೈತರು ಅನೇಕ ಸಮಸ್ಯೆಗಳ ಬಗ್ಗೆ ಮನವಿ ನೀಡಿದರು. ಕಾರ್ಯನಿರ್ವಾಹಕ ಎಂಜಿನಿಯರ್ ಮನವಿ ಪಡೆದು ಮೂವತ್ತು ದಿನಗಳ ಒಳಗಾಗಿ ಸಮಸ್ಯೆ ಬಗೆಹರಿಸುತ್ತೇನೆಂದರು. ಒಂದು ವೇಳೆ ಉದಾಸೀನ ಮಾಡಿದರೆ ಉಗ್ರ ಹೋರಾಟಕ್ಕೆ ಸಿದ್ಧ ಎಂದು ಹೊಸಪಾಳ್ಯ ಲೋಕೇಶ್ ಖಡಕ್ ಎಚ್ಚರಿಕೆ ನೀಡಿದ್ದಾರೆ.
ಹೇಳಣ್ಣ, ಇವತ್ತಿನ ಏನು ವಿಚಾರ?
ಇವತ್ತೇನು ರೈತರ ವಿಚಾರವಾಗಿ ರೈತರ ಪಂಪ್ಸೆಟ್ಗಳಿಗೆ ಒಂದು ಆಧಾರ್ ಕಾರ್ಡ್ ಲಿಂಕ್ ಮಾಡೋಕ್ಕೆ ಅಂತ ಸರ್ಕಾರ ಆದೇಶ ಹೊರಡಿಸಿದೆ ಅಂತೆ. ಅದನ್ನ ಇವ್ರ ಅಧಿಕಾರಿಗಳು ಲೈನ್ ಮ್ಯಾನ್ ಮುಖಾಂತರ ಆಧಾರ್ ಕಾರ್ಡ್ ಲಿಂಕ್ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಇದು ರೈತರಿಗೆ ಮಾರಕ. ಇದನ್ನ ಕೂಡಲೇ ಕೈ ಬಿಡ್ಬೇಕು. ಇದನ್ನ ಇವ್ರಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿದ್ರೆ ಇವ್ರು ಸಿಮ್ ಕಾರ್ಡ್ ತರ ಮಾಡ್ಬಿಟ್ಟು ಕರೆಂಟು ಕರೆನ್ಸಿ ಹಾಕ್ಸೋ ತರ ಮಾಡ್ತಾರೆ. ಇದನ್ನ ಇದನ್ನ ಕೂಡಲೇ ಇದನ್ನ ತಾಲೂಕಲ್ಲಿ ಕೈ ಬಿಡಿ ಅಂತ ಹೇಳಿದ್ವಿ. ಮತ್ತೆ ರಾಜ್ಯ ಸರ್ಕಾರಕ್ಕೂ ಪತ್ರ ಬರೆದಿದ್ವಿ ವಿಚಾರವಾಗಿ ಇದನ್ನ ಬಿಡಬೇಕು ಅಂತ. ಅದ್ರ ಜೊತೆಗೆ ಮೊದಲು ಟಿ ಸಿಗೆ ಇಪ್ಪತ್ತೈದು ಇಪ್ಪತ್ತ್ಮೂರು ಸಾವಿರನೋ ಇಪ್ಪತ್ನಾಲ್ಕು ಸಾವಿರ ದುಡ್ಡು ಕಟ್ಸ್ಕೊತಾ ಇದ್ರು. ಈಗ ಎರಡೂವರೆ ಲಕ್ಷ ಕೊಟ್ಟು ಟಿ ಸಿ ಪಡ್ಕೊಳ್ಳೋ ಮಟ್ಟಕ್ಕೆ ಬಂದಿದೆ ತಾಲೂಕಿನಲ್ಲಿ. ಇಡೀ ರಾಜ್ಯದಲ್ಲಿ ಇದೆ, ನಮ್ಮ ತಾಲೂಕಲ್ಲಿ ಇದೆ, ಗೊತ್ತಿಲ್ಲ, ಅದು ಮಾಡ್ತಾ ಇದೀವಿ. ಬೋರ್ ಹಾಕ್ಸಿ ನೀರು ತಗೊಂಬರೋದೇ ತುಂಬಾ ಕಷ್ಟ ಇರುವಾಗ ಎರಡು ಲಕ್ಷ ಕಟ್ಟಿ ರೈತ ಇಲ್ಲಿಂದ ಟಿ ಸಿ ಹಾಕ್ಸ್ಕೊತಾನೆ. ಅದಕ್ಕೆ ಕೂಡಲೇ ಹಣ ಕಟ್ಸ್ಕೊಂಡು ರೈತರಿಗೆ ಏನು ಸಬ್ಸಿಡಿ ಕೊಡ್ತಿದ್ರು ಟಿ ಸಿನ ಕೊಡಬೇಕು ಅಂತ ಮನವಿ ಮಾಡಿದೀವಿ. ಅದ್ರ ಜೊತೆಗೆ ಇಲ್ಲಿವರೆಗಾದ್ರೂ ಸುಮಾರು ಮೂರ್ ನಾಲ್ಕು ವರ್ಷ ಆದ್ರೂ ಟಿ ಸಿಗಳನ್ನ ಕುಂಡ್ರಿಸಿಲ್ಲ ರೈತರುಗಳಿಗೆ. ಆ ಟಿ ಸಿಗಳನ್ನ ಕುಂಡ್ರಿಸ್ಕೊಡಿ, ಏನು ಯಾವ ಅರ್ಜಿ ಹಾಕೊಂಡು ಯಾರು ರೈತರಿದ್ರು ಆರ್ ಆರ್ ನಂಬರ್ ಯಾರು ಇದ್ವೋ ಆ ರೈತರುಗಳಿಗೆ ಟಿ ಸಿ ಕುಂಡ್ರಿಸ್ಕೊಡಿ ಅಂತ ಹೇಳಿದೆ. ಇನ್ನು ಕೆಲವೊಂದು ಸಮಯ ವಿಚಾರವಾಗಿ ಒಂದು ನಿರಂತರ ಜ್ಯೋತಿದು ಮತ್ತೆ H V D S T C ಅಳವಡಿಸ್ಬೇಕಾದ್ರೆ ಈ ಗುತ್ತಿಗೆದಾರರು ಏನ್ ಮಾಡ್ತಾರೆ, ಟಿ ಸಿನ ನಾಮಕಾಸಿಗೆ ಎಳೆದ್ಬಿಟ್ಟು ಹೋಯ್ತಾರೆ. ಅಲ್ಲಿ ಹಾಕ್ಬೇಕಾಗಿರ್ತಕ್ಕಂಥ ಉಪ್ಪು ಇದ್ಲನ್ನ ರೈತರ ಕೈಲೇ ತರ್ಸಿಸ್ತಾರೆ ದುಡ್ಡು ದುಡ್ಡು ಅದನ್ನ ಅದನ್ನ ಗುತ್ತಿಗೆದಾರ ಕರೀರಿ, ಏನ್ ಕೀತೆ ಕೆಲಸ ಮಾಡಿದ್ರೆ ಅಂತ ಅದನ್ನ ಪರಿಶೀಲನೆ ಮಾಡಿ ಅಂತ ಈ ಅವ್ರಿಗೆ ಹೇಳಿದ್ವಿ. ಇನ್ನು ಕೆಲವಾರು ಹಲವು ಸಮಸ್ಯೆ ಹೇಳದೆ ಇನ್ನು ಹದಿನೈದು ಇಪ್ಪತ್ತು ಬಗೆಹರಿಸಿಲ್ಲ ಅಂದ್ರೆ ತಾಲೂಕು ಕಚೇರಿ ಮುಂದೆ ಬೃಹತ್ ರಸ್ತೆ ತಡೆ ಮಾಡಬೇಕಾಗಿ ರೈತ ಸಂಘ ಚಿಂತನೆ ಮಾಡಿದೆ. ಇದೊಂದೇ ಅಲ್ಲ, ಕೆಲವೊಂದು ತಹಶೀಲ್ದಾರ್ನ ಇನ್ಕ್ಲೂಡ್ ಸೇರಿಸ್ಕೊಂಡು ಪುರಸಭೆಯನ್ನು ಸೇರಿಸ್ಕೊಂಡು ಕೆಲವಾರು ಪುರಸಭೆ ವಿಚಾರವಾಗಿ ಮೊನ್ನೆ ಎಲ್ಲ ನಾವು ಹೋರಾಟ ಮಾಡಿದ್ದೀವಿ. ಏನು ಈ ತರ ಒಂದು ಕೊಳಚೆ ನೀರು ಹರಿತದೆ, ಇದುವರೆಗೂ ಯಾವುದೇ ಕಾರಣಕ್ಕಾದ್ರೂ ಬಂದು ರೈತ ಮುಖಂಡರನ್ನಾಗ್ಲಿ ಬೇರೆ ಸಭೆನೂ ಸಹ ಕರೆ ಅವ್ರ ಕೈಲಿ ಕರೆಯೋಕ್ಕಾಗಿಲ್ಲ. ಈ ದೃಷ್ಟಿಯಿಂದ ಎಲ್ಲವನ್ನು ಒಟ್ಟಾಗಿ ಹಾಕೊಂಡು ಒಂದು ಬೃಹತ್ ಹೋರಾಟ ಸ್ಟಾರ್ಟ್ ಮಾಡ್ಬೇಕಾಗ್ತದೆ. ಒಂದು ಎಂಟು ಹತ್ತು ದಿವಸ ಸ್ಟಾರ್ಟ್ ಮಾಡ್ಬೇಕಾಗ್ತದೆ.
ರೈತ ಸಂಘದವರು ಮಾಗಡಿ ವಿಭಾಗ ಬೆಸ್ಕಾಂ ವಿಭಾಗದ ಹತ್ರ ಬಂದು ಕೆಲವು ಎಂಟು ಮನವಿಗಳನ್ನು, ಒಂಬತ್ತು ಮನವಿಗಳನ್ನು ಸಲ್ಲಿಸಿದ್ದಾರೆ.
ಅದರಲ್ಲಿ ಮೊದಲನೇದು ರೈತರ ಪಂಪ್ ಸೆಟ್ಗಳಿಗಾಗಲೇ
Sir, one second sir, phone ಈ ಕಡೆ ಬನ್ನಿ ಸರ್, ದಯಮಾಡಿ.
ಪಂಪ್ ಸೆಟ್ಗಳಿಗೆ ಆಧಾರ್ ಲಿಂಕ್ ಮಾಡ್ತಾ ಇರೋ ವಿಚಾರ, ಮತ್ತು ಗ್ರಾಮದ ಎಲ್ಲ ಊರು ಎಲ್ಲ ಗ್ರಾಮಗಳಿಗೂ ನಿರಂತರ ಜ್ಯೋತಿ ಕೊಡಬೇಕು, ಕೆಲವು ಗ್ರಾಮಕ್ಕೆ ಕೊಟ್ಟಿಲ್ಲ ಅಂತ ಹೇಳ್ತಿದ್ದಾರೆ.
ಅವ್ರ ವಾಯ್ಸ್ ಕೇಳಿಸಲ್ಲ ಸರ್.
ಆಮೇಲೆ ಕೃಷಿ ಪಂಪ್ ಸೆಟ್ಗಳಿಗೆ ಹನ್ನೆರಡು ಗಂಟೆ ವಿದ್ಯುತ್ ಕೊಡಬೇಕು. ಆಮೇಲೆ ಹೊಸದಾಗಿ ಟಿ ಸಿ ಅಳವಡಿಸ್ಕೊ ಹಣೆ ಕಟ್ಟಿಸ್ಕೋಬೇಕು, ಹಣ ಸಂದಾಯ ಮಾಡಿಸ್ಕೋಬೇಕು ಅಂತ. ಇನ್ನೊಂದು, ಗುತ್ತಿಗೆದಾರರು ಟಿ ಸಿ ಅಳವಡಿಸುವಾಗ ಗುತ್ತಿಗೆದಾರರು ಉಪ್ಪು ಮತ್ತು ಇದ್ದುಗಳು ಉಚಿತವಾಗಿ ಅಳವಡಿಸಬೇಕು. ಆಮೇಲೆ ಆರ್ ಆರ್ ನಂಬರ್ ಇರುವಂಥ ರೈತರಿಗೆ ಈಗಾಗಲೇ ಟಿ ಸಿ ಹಣ ಸಂದಾಯ ಮಾಡಿದ್ದು ರೈತರಿಗೆ ಟಿ ಸಿ ಕೂಡಲೇ ಅಳವಡಿಸ್ಕೊಳ್ಬೇಕು ಅಂತ. ಇನ್ನೊಂದು, ಟಿ ಸುಟ್ಟೋದಾಗ ಇಮಿಡಿಯೇಟ್ ರೀಪ್ಲೇಸ್ ಮಾಡಬೇಕು ಅನ್ನೋದು. ಆಮೇಲೆ ರೈತರ ಪಂಪ್ಸೆಟ್ಟು ಮತ್ತು ಗ್ರಾಮಗಳಿಗೆ ನೀವು ವಿದ್ಯುತ್ ನಿರಂತರ ಸಂಪರ್ಕ ನೀಡಬೇಕು ಅಂತ. ಮತ್ತು ಕೊನೆಯದಾಗಿ ರೈತರು ಸಭೆ ಕರೆದು ಅವರ ಸಮಸ್ಯೆಗಳನ್ನು ತಿಂಗಳಿಗೊಮ್ಮೆ ಪರಿಹರಿಸಿ ಅಂತ ಹೇಳಿದ್ದಾರೆ. ಇದರಲ್ಲಿ ಒಂಬತ್ತು ಅಜೆಂಡಾಗಳು ಕೊಟ್ಟಿ ಏನು ಕೊಟ್ಟಿದ್ದಾರೆ ನಮ್ಮ ರೈತ ಸಂಘದವರು, ಅದರಲ್ಲಿ ಏಳು ಅಜೆಂಡಗಳು ನಮ್ಮ ವ್ಯಾಪ್ತಿಯಲ್ಲೇ ಬರುತ್ತೆ. ಖಂಡಿತ ನಾವು ಅದನ್ನು ಪರಿಹರಿಸ್ತೀವಿ. ಇನ್ನು ಎರಡು ಅಜೆಂಡಗಳು ಅದು ಮೇಲ ಸರ್ಕಾರದ ಹಂತ ಸರ್ಕಾರದ ಹಂತಕ್ಕೆ ಹೋಗೋದ್ರಿಂದ ನಾವು ಅವರಿಗೆ ಮನವಿ, ಈ ಪತ್ರವನ್ನು ಮನವಿಯನ್ನು ಸಲ್ಲಿಸಿ ಮುಂದಿನ ಸೂಕ್ತ ಕ್ರಮಕ್ಕಾಗಿ ಸಲ್ಲಿಸ್ತೀವಿ.
ಅವೆರಡು ಯಾವ್ಯಾವು ಸರ್?
ಒಂದು ಆಧಾರ್ ಲಿಂಕಿಂಗ್ ಮಾಡೋದು ಅದು. ಎರಡನೇದು, ಈ ನೀವು ಟ್ವೆಲ್ ಅವರ್ಸ್ ಪವರ್ ಸಪ್ಲೈ ಕೇಳಿದಿರಲ್ಲ, ಅದು ನಮಗೆ ಬರಲ್ಲ. ಯಾಕಂದರೆ ನಾವು ಕೊಡ್ತಾ ಇರೋ ಸರ್ಕಾರದ ಇವಾಗ ನಿಯಮಾವಳಿ ಇರೋದು ಸೆವೆನ್ ಅವರ್ಸ್ ಸಪ್ಲೈ ಕೊಡ್ತಾ ಇದ್ದೀವಿ. ಟ್ವೆಲ್ ಅವರ್ಸ್ ಕೇಳಿದರೆ ಅವೆರಡು.
ಸರ್, ಈಗ
ಮಾಗಡಿನಲ್ಲಿ ಏಳ್ನೂರ ತೊಂಬತ್ತೈದಕ್ಕೆ ದುಡ್ಡು ಕಟ್ಟವ್ರೆ ಸರ್. ಏಳ್ನೂರ ತೊಂಬತ್ತೈದಕ್ಕೆ ಆಲ್ರೆಡಿ ಮುನ್ ನಾನ್ನೂರು ಮುನ್ನೂರೈವತ್ತು ಓದೋ ಇದಕ್ಕೆ ಕೆಲಸ ಮಾಡಿದ್ದು. ಈ ತಿಂಗಳಲ್ಲಿ ಐವತ್ತು ಮಾಡಿ ನಾನ್ನೂರು ಕೆಲಸಗಳು ಶುರು ಮಾಡಿದ್ದೀವಿ, ಮುಗಿದೋಗಿದೆ. ಇನ್ನು ಮುನ್ನೂರೈವತ್ತಿದೆ. ಇನ್ನೊಂದು ಮೇ ಎರಡು ತಿಂಗಳು ಅಥವಾ ಮೂರು ಎರಡು ತಿಂಗಳು, ಮ್ಯಾಕ್ಸಿಮಮ್ ಮೂರು ತಿಂಗಳೊಳಗೆ ಆ ಮುನ್ನೂರೈವತ್ತು ಏನು ದುಡ್ಡು ಕಟ್ಟಿಸ್ಕೊಂಡಿದ್ದೀವೋ ಸೀನಿಯಾರಿಟಿ ವೈಸೇ ಮಾಡ್ತಾಯಿದ್ದೀವಿ, ಅವು ಕಂಪ್ಲೀಟ್ ಆಗುತ್ತೆ. ಕುದೂರು ವ್ಯಾಪ್ತಿನಲ್ಲಿ ಸಾವಿರದ ನೂರು ಕಟ್ಟಿದ್ದು ದುಡ್ಡು ಕಟ್ಟಿದ್ದಾರೆ. ಸಾವಿರದ ನೂರಕ್ಕೆ ಇಲ್ಲಿವರೆಗೂ ನಾನ್ನೂರ ಇಪ್ಪತ್ತೇನೋ ಕೆಲಸ ಮಾಡಿದ್ದೀವಿ. ಇನ್ನೂ ಈಗ ಪ್ರೋಗ್ರೆಸ್ಸಲ್ಲೂ ಮಾಡ್ತಾಯಿದ್ದೀವಿ. ಅಂದರೆ ಈಗ ಬಜೆಟ್ ನಮಗೆ ಲಾಸ್ಟ್ ಇಯರ್ ಕೊಟ್ಟಿದ್ದೆ, ಟೆಂಡರ್ ಆಗಿತ್ತು, ಲಾಸ್ಟ್ ಇಯರ್ ಏಜೆನ್ಸಿ ಕೊಟ್ಟಿದ್ದಾರೆ, ಕೆಲಸ ಶುರು ಮಾಡಿದ್ವಿ. ನಮ್ಮ ವ್ಯಾಪ್ತಿಯಲ್ಲಿ ಇಲ್ಲಿವರೆಗೂ ಇವತ್ತಿನ ದಿನದವರೆಗೂ ಎಂಟುನೂರ ಐವತ್ತು ಪಂಪ್ ಸೆಟ್ಗಳಿಗೆ ಟಿ ಸಿ ಟಿ ಸಿಗಳನ್ನ ಅಳವಡಿಸಿ ಎಲ್ಲಿ ಪವರ್ ಸಪ್ಲೈ ಕೊಡಬೇಕು ಅದು ಕೊಡ್ತಾ ಇದ್ದೀವಿ. ಇನ್ನು ಉಳಿದವನ್ನು ಹಂತಹಂತವಾಗಿ ಕ್ಲಿಯರ್ ಮಾಡ್ಕೊಂಡು.
ಈಗ ಸಮರ್ಪಕವಾಗಿ ವಿದ್ಯುತ್ ಸರಬರಾಜು ಆಗ್ತಾ ಇಲ್ಲ, ಏನು ಕಾರಣ? ಏನು ಟೆಕ್ನಿಕಲಿ ಏನು ತೊಂದರೆ?
ಅಲ್ಲ, ವಿದ್ಯುತ್ತು ಸಮರ್ಪಕ ವಿದ್ಯುತ್ತಂತೂ ಏನು ಶಾರ್ಟೇಜ್ ಇಲ್ಲ. ನಮ್ಮ ವ್ಯಾಪ್ತಿನಲ್ಲಿ ಗಾಳಿ ಮಳೆ ಬಂದಾಗ ಅಥವಾ ನಮ್ಮ ಮೇಂಟೆನೆನ್ಸ್ ಇಲ್ಲದೆ ಹೋದಾಗ ಸಮರ್ಪಕ ಆಗಿಲ್ಲದೆ ಇರ್ಬೋದು, ಅದನ್ನು ಸೂಕ್ತ ಕ್ರಮ ತಗೊಳ್ತೀವಿ ಸರ್.
ಅನಿವಾರ್ಯ.
ಸರ್, ಈಗ ರೈತ ಸಂಘದವರು ಮನವಿಯನ್ನು ಕೊಟ್ಟಿದ್ದಾರೆ.
ಹಾಂ ಸರ್,
ಆ ಮನವಿಗೆ ಎಷ್ಟು ದಿನದಲ್ಲಿ ಪರಿಹಾರ ಸಿಗ್ಬೋದು ಸರ್?
ಅದೇ ಹೇಳಿದ್ನಲ್ಲ, ಈಗ ಏಳು ಅಜ ಏನಿದೆಯಲ್ಲ ಅದನ್ನು ಒಂದು ತಿಂಗಳಲ್ಲಿ ನಾವು ಪರಿಹಾರ ಮಾಡ್ತೀವಿ. ಇನ್ನೆರಡು ಮೇಲ್ಗಡೆ ಕಳಿಸ್ಕೊಡ್ತೀವಿ ಸರ್ ಖಂಡಿತ.
ತಮ್ಮ ಹೆಸರು ಸರ್?
ನಟರಾಜ್ ಅಂತ, ನಾನು ಎಕ್ಸಿಕ್ಯೂಟಿವ್ ಇಂಜಿನಿಯರ್.